ಜಾನಪದ ಸಂಶೋಧಕರು ಮತ್ತು ಸಾಹಿತಿಗಳಾದ ಡಾಕ್ಟರ್ ಅರುಣ್ ಜೋಳದ ಕೂಡ್ಲಿಗಿ ಅವರ ಕವಿತೆಯ ವಾಚನ.
ಹಾವು ಕಚ್ಚುತ್ತದೆ ಎಂಬ ಭಯ. ಹೌದು, ಹಾವು ಎಂದರೆ 100ಕ್ಕೆ 90ರಷ್ಟು ಜನಕ್ಕೆ ಭಯ, ಅದು ಕಚ್ಚುತ್ತದೆಂದು.
ಹಾವು ಕಚ್ಚಿ ಸತ್ತವರು ಒಬ್ಬರೋ ಇಬ್ಬರೋ. ಹಾವು ಕಚ್ಚುತ್ತದೆ ಎಂಬ ಭಯದಿಂದ ಮನುಷ್ಯ ಅವುಗಳನ್ನು ಕೊಂದದ್ದಕ್ಕೆ ಲೆಕ್ಕವಿಲ್ಲ. ಹಾವು ಕಚ್ಚುವುದು ತನ್ನನ್ನು ತಾನು ಉಳಿಸಿಕೊಳ್ಳುವ ಕಡೆಯ ಅಸ್ತ್ರವಾಗಿ. ಆದರೆ ಈ ಅಸ್ತ್ರವೇ ಅವುಗಳ ಬಲಿ ಪಡೆಯುತ್ತದೆ. ಹಾವು ಬಿಲಕ್ಕೆ ಹೊಕ್ಕಾಗ ಸರಕ್ಕನೆ ತಲೆ ತಿರುಗಿಸಿ ಇಡೀ ದೇಹವನ್ನು ಎಳೆದುಕೊಳ್ಳುತ್ತದೆ.
ಹೀಗೆ ಕಚ್ಚುವ ಹಾವು ಸದಾ ಮನುಷ್ಯರ ಭಯದಿಂದ ನರಳಿದ್ದೇ ಹೆಚ್ಚು. ಕೇವಲ ಮನುಷ್ಯ ವಿಷಯದಲ್ಲಿ ತಿರುಗಾ ಮುರುಗ. ಕೆಲವು ವಿಷಕಾರಿ ಮನುಷ್ಯರು ಕಚ್ಚುತ್ತೇವೆ ಎಂಬ ಭಯ ಹುಟ್ಟಿಸಿ ಬಂಡವಾಳ ಮಾಡಿಕೊಳ್ಳುತ್ತಾರೆ. ಪ್ರಭುತ್ವವು ಈ ಭಯ ಉತ್ಪಾದಿಸಿ ಸರ್ವಾಧಿಕಾರ ಹೇರುತ್ತದೆ.
ಇದಕ್ಕೆ ಬಲಿಯಾದದ್ದು ಒಬ್ಬರೋ ಇಬ್ಬರೋ. ಆದರೆ ಈ ಭಯಕ್ಕೆ ನಲುಗಿ ತೆಪ್ಪಗಾದ ಜನರಿಗೆ ಲೆಕ್ಕವಿಲ್ಲ. ಹಾವಿಗೆ ಭಯಗೊಂಡು ಕೊಲ್ಲುವವರು ಆ ಮನುಷ್ಯ. ಪ್ರಭುತ್ವ ಹುಟ್ಟಿಸಿದ ಭಯಕ್ಕೆ ಹೆದರುವುದೇಕೆ? ಹಾವಿನಂತೆ ಅವರಿಗೂ ಜನರ ಭಯವಿರುತ್ತದೆ ಎಂದೇಕೆ ನಮಗೆ ಅರ್ಥವಾಗುವುದಿಲ್ಲ?